Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು ಮದ್ಯದಿಂದಲೇ ಆದಾಯ, ಮದ್ಯಪ್ರಿಯರಿಂದಲೇ ಸರ್ಕಾರದ ಬೊಕ್ಕಸಕ್ಕೆ ಕಿಕ್ ಆಗುತ್ತೆ. ಇನ್ನು ಎಣ್ಣೆ ರೇಟ್ ಹೆಚ್ಚಳ ಆದರೂ ಕೂಡ ಜನ ಕಿಕ್ಕೇರಿಸ್ಕೊಳ್ಳೋದಕ್ಕೆ ಬಿಡೋದಿಲ್ಲ ಅದನ್ನು. ಸೊ ಸರ್ಕಾರ ಖಜಾನೆಗೆ ಏನು ಆದಾಯದ ವಜ್ರವಾಗಿರುವಂತಹ ಮದ್ಯಪ್ರಿಯರ ಆರೋಗ್ಯದ ಬಗ್ಗೆ ನಿನ್ನೆ ವಿಧಾನ ಪರಿಷತ್ನಲ್ಲಿ ಪ್ರತಿಧ್ವನಿಸಿದೆ. ಇದರ ಚರ್ಚೆ ಆಗಿದೆ. ಆಡಳಿತ ಹಾಗೂ ವಿಪಕ್ಷ ನಾಯಕರ ನಡುವೆ ಮಾತಿನ ಯುದ್ಧವೇ ನಡೀತದೆ.
ಪರಿಷತ್ನಲ್ಲಿ ಮದ್ಯಪ್ರಿಯರ ಆರೋಗ್ಯ ಸಮಸ್ಯೆ ಬಗ್ಗೆ ಚರ್ಚೆ. ಚಿಕಿತ್ಸೆಗೆ 20% ಹಣ ಮೀಸಲಿಡಲು ಬಿಜೆಪಿ ಪಟ್ಟು. ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನದಲ್ಲಿ ಮದ್ಯಪ್ರಿಯರ ಆರೋಗ್ಯ ಸಮಸ್ಯೆ ಬಗ್ಗೆ ಬಿಜೆಪಿ ಎಂಎಲ್ಸಿ ರವಿಕುಮಾರ್ ಪ್ರಸ್ತಾಪಿಸಿದ್ರು. ನಿಯಮ 330 ಅಡಿಯಲ್ಲಿ ಪ್ರಸ್ತಾಪಿಸಿದ ರವಿಕುಮಾರ್, ಸರ್ಕಾರಕ್ಕೆ ಬರುವ ಆದಾಯದಲ್ಲಿ ಮದ್ಯಪ್ರಿಯರ ಆರೋಗ್ಯ ರಕ್ಷಣೆಗೆ 20% ಹಣ ಮೀಸಲಿಡಬೇಕು ಅಂತ ಒತ್ತಾಯಿಸಿದ್ರು.
ಮದ್ಯಪಾನ ಪ್ರಿಯರೇನಿದ್ದಾರೆ ಅವರಿಗೆ ಲಿವರ್ ಸಿರೋಸಿಸ್ ಮತ್ತು ಜಾಂಡೀಸ್ ಎಂಬ ಪಿತ್ತಕೋಶದ ಕಾಯಿಲೆ ದೊಡ್ಡ ಪ್ರಮಾಣದಲ್ಲಿ ಆವರಿಸುತ್ತಾ ಇದೆ. 20% ಹಣವನ್ನ ಇದಕ್ಕೆ ತೆಗೆದಿಡಿ ಅಂತ ನಾನು ವಿನಂತಿಯನ್ನ ಮಾಡ್ಕೊಳ್ತೇನೆ ಸಭಾಪತಿಗಳೇ.
ಇನ್ನು ಸಿಟಿ ರವಿ ಮದ್ಯ ಮಾರಾಟದಿಂದ ಕುಟುಂಬ ಬೀದಿ ಪಾಲಾಗ್ತಿದೆ, ಸರ್ಕಾರ ಜೀವ ಉಳಿಸೋ ಗ್ಯಾರಂಟಿ ಕೊಡ್ಲಿ ಅಂತ ಒತ್ತಾಯಿಸಿದ್ರು.
ತಕ್ಷಣದ ಪರಿಹಾರ 40,000 ಕೋಟಿ ಬರುತ್ತೆ, ಒಂದು 20% ತೆಗೆದಿಡಿ ಅಂತ ಅನ್ನೋದನ್ನು ಆರೋಗ್ಯಕ್ಕೆ ಹಾನಿ ಆಗುತ್ತೆ ಅಂದ್ರೆ ಯಾಕೆ ಕುಡಿಸ್ಬೇಕು ನಾವು? ಕುಡಿಸಿ ಆರೋಗ್ಯನ ಯಾಕೆ ಕೆಡಿಸ್ಬೇಕು? ಈ ಮನೆ ಹಾಳು ಮಾಡುವಂತ ಅಬ್ಕಾರಿ ನೀತಿ ಮನೆ ಹಾಳು ಮಾಡ್ತಾ ಇದೆ. ಹಂಗಾಗಿ ಜೀವ ಉಳಿಸೋ ಗ್ಯಾರಂಟಿ ಕೊಡಿ. ಅವ್ರು ಹೇಳಿದ ರೀತಿಯಲ್ಲಿ ಜೀವ ಉಳಿಸೋ ಗ್ಯಾರಂಟಿ ಕೊಡಿ, ನೆಮ್ಮದಿ ಉಳಿಸೋ ಗ್ಯಾರಂಟಿ ಕೊಡಿ. ಇದನ್ನು ನಿಲ್ಲಿಸಿದ್ರೆ ನೀವು ಅಕ್ರಮ ಮಾರಾಟವನ್ನು ನಿಲ್ಲಿಸೋದ್ರ ಜೊತೆಗೆ ಪ್ರಮೋಟ್ ಮಾಡೋದು ನಿಲ್ಲಿಸಿದ್ರೆ ಲಕ್ಷಾಂತರ ಮನೆಗಳ ನೆಮ್ಮದಿ ಉಳಿಯುತ್ತೆ.
ಮದ್ಯವ್ಯಸನಿ ಸಾವಿನಿಂದ ಕುಟುಂಬ ಅನಾಥವಾಗ್ತಿದೆ. ಹೀಗಾಗಿ ಅಬಕಾರಿ ಇಲಾಖೆ ಆದಾಯದಲ್ಲಿ 20% ಹಣ ಮೀಸಲಿಡಬೇಕು ಅಂತ ಬಿಜೆಪಿ ಶಾಸಕ ಕೆಎಸ್ ನವೀನ್ ಆಗ್ರಹಿಸಿದ್ರು.
ಆಲ್ಕೋಹಾಲ್ ಲಿವರ್ ಡಿಸೀಸಿಗೆ ಒಳಗಾದಂಥ ವ್ಯಕ್ತಿ ಲಿವರ್ ಟ್ರಾನ್ಸ್ಪ್ಲಾಂಟನ್ನು ಮಾಡಿಸ್ಕೋಬೇಕು ಅಂತ ಏನಾದರೂ ಡಾಕ್ಟರ್ ಅವನಿಗೆ ಸಲಹೆ ಕೊಟ್ಟರೆ ಅಥವಾ ಲಿವರಿಗೆ ಸಂಬಂಧಪಟ್ಟಂಥ ಟ್ರೀಟ್ಮೆಂಟನ್ನು ಪಡ್ಕೋಬೇಕು ಅಂತ ಕೊಟ್ಟರೆ, ಮಾನ್ಯ ಸಭಾಪತಿಗಳೇ, ಇಡೀ ರಾಜ್ಯದಲ್ಲಿರುವಂಥದ್ದು ಒಂದೇ ಒಂದು ಲಿವರ್ ಇನ್ಸ್ಟಿಟ್ಯೂಟು ಸರ್ಕಾರದಿಂದ ನಡೀತಾ ಇರುವಂಥದ್ದು. ಎಲ್ಲಿ? ಗ್ಯಾಸ್ಟ್ರೋಎಂಟ್ರಾಲಜಿ ಡಿಪಾರ್ಟ್ಮೆಂಟ್ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಒಂದೇ ಒಂದು ಇನ್ಸ್ಟಿಟ್ಯೂಟ್ ನಡೆಯುತ್ತೆ. ಅಲ್ಲಿ ವೆಯ್ಟಿಂಗ್ ಪೀರಿಯಡ್ ಅದಕ್ಕೆ 1 ವರ್ಷ ಇದೆ. ಹಾಗಾಗಿ ನಾವು ಇವತ್ತು ಬೇಡಿಕೆಯನ್ನ ಕೇಳ್ತಾ ಇರೋಂಥದ್ದು, ನೀವು 40,000 ಕೋಟಿ ದುಡಿತೀವಿ ಅಂತ ಹೇಳ್ತಾ ಇದ್ದೀರಾ, ಇಡೀ ಒಂದು 20,000 20%.
ಬಿಜೆಪಿ ನಾಯಕರ ಆಗ್ರಹಕ್ಕೆ ಕಾಂಗ್ರೆಸ್ ಎಂಎಲ್ಸಿ ರಮೇಶ್ ಬಾಬು ಮಧ್ಯಪ್ರವೇಶಿಸಿದ್ರು. ಕೇಂದ್ರದಿಂದ 25% ಜಿಎಸ್ಟಿ ಹಣ ಕೊಡಿಸಿ ಅಂತ ಟಾಂಗ್ ಕೊಟ್ರು.
ಅವ್ರು ಹೇಳ್ತಾ ಇದ್ದಾರೆ 20% ಅಬಕಾರಿ ಆದಾಯದಲ್ಲಿ ತೆಗೆದಿಟ್ಬಿಡಿ. ಖಂಡಿತ ನಾವು ಸರ್ಕಾರಕ್ಕೆ ಶಿಫಾರಸ್ ಮಾಡ್ತೇವೆ. ದಯಮಾಡಿ ನಮ್ಮ ಬಿಜೆಪಿ ಮಿತ್ರರು ಕೇಂದ್ರ ಸರ್ಕಾರಕ್ಕೆ ಏನು 4.5 ಲಕ್ಷ ನೀವು GST ತಗೋತಾ ಇದ್ದೀರಾ, ಅದ್ರಲ್ಲಿ ಒಂದು 25% ಇಲ್ಲಿ ಕೊಡಿಸ್ಬಿಡಿ. ನಾವು ಖಂಡಿತ ರಾಜ್ಯ ಸರ್ಕಾರಕ್ಕೂ ಶಿಫಾರಸ್ ಮಾಡ್ತೀವಿ.
ಯಾರದಾದ್ರೂ ಜೀವನ ಹಾಳಾಗ್ಲಿ, ಸರ್ಕಾರಕ್ಕೆ ಆದಾಯ ಬರ್ಲಿ ಅನ್ನೋದು ಸರಿನಾ ಅಂತ ಎಂಎಲ್ಸಿ ರವಿಕುಮಾರ್ ಆಕ್ರೋಶ ಹೊರಹಾಕಿದ್ರು.
ಯಾರ್ದಾದ್ರೂ ಜೀವನ ಹಾಳಾಗ್ಲಿ, ನಮ್ಮ ಸರ್ಕಾರಕ್ಕೆ ಆದಾಯ ಬರಬೇಕು. ಕುಡಿಯೋರ್ ಸಂಖ್ಯೆ ವಿಪರೀತ ಹೆಚ್ಚಾಗ್ಲಿ, ಸರ್ಕಾರಕ್ಕೆ ಆದಾಯ ಬರಬೇಕು. ಈ ಎಕ್ಸಾಂಪಲ್ ಇದು ಸರಿನಾ? ಸರಿನಾ? ಈಗ ನಾನು ಬಹಳ ನೋವಿನಿಂದ ಹೇಳ್ತೇನೆ, ಒಂದು ಇಂಜಿನಿಯರಿಂಗ್ ಕಾಲೇಜ್ಗೆ ಹೋಗಿದ್ದೆ ನಾನು. ನಾವು ABP conference ನಡೆದಂಥ ಸಂದರ್ಭದಲ್ಲಿ ರೂಮ್ಗಳಲ್ಲಿ ವಿದ್ಯಾರ್ಥಿಗಳಿಗೆ 5 ಜನ 10 ಜನಕ್ಕೆ ಉಳಿಸ್ತೀವಿ. ಆ ರೂಮ್ಗಳಲ್ಲಿ ಬಾಟ್ಲುಗಳು ಸಿಗಬಾರ್ದಾಗಿತ್ತು. ರೂಮ್ಗಳಲ್ಲೂ ಕೂಡ ಬಾಟ್ಲುಗಳು ಸಿಗುತ್ತೆ ಅಂತ ಹೇಳಿದ್ರೆ ಯುವಕರು ಕೂಡ ಈ ಒಂದು ಪಿಡುಗಿಗೆ ಬಲಿಯಾಗಿದ್ದಾರೆ, ಯುವತಿಯರು ಬಲಿಯಾಗಿದ್ದಾರೆ. Is it the good example?
ಕೇವಲ ಕರ್ನಾಟಕ ಅಂತ ಟಾರ್ಗೆಟ್ ಮಾಡಬಾರ್ದು, ಎಲ್ಲಾ ರಾಜ್ಯದಲ್ಲೂ ಟಾರ್ಗೆಟ್ ಇದೆ ಅಂತ ಬಿಜೆಪಿ ನಾಯಕರಿಗೆ ಬಿಕೆ ಹರಿಪ್ರಸಾದ್ ಟಾಂಗ್ ಕೊಟ್ರು.
ಈ ಟಾರ್ಗೆಟ್ ಇದೆ ನೋಡಿ, ಟಾರ್ಗೆಟ್ ಟಾರ್ಗೆಟ್ ಅಂತ ಇದ್ದೀರಿ ಸರ್ಕಾರದವರು. ಟ್ಯಾಕ್ಸು ಜಾಸ್ತಿ ಮಾಡಿದ್ದೀರಿ, ಬಿಯರ್ ಮೇಲೆ ಟ್ಯಾಕ್ಸ್ ಜಾಸ್ತಿ, ವಿಸ್ಕಿ ಮೇಲೆ ಜಾಸ್ತಿ, ಬ್ರ್ಯಾಂಡಿ ಮೇಲೆ ಜಾಸ್ತಿ, ಎಲ್ಲ ಕುಡಿಯೋದ್ರ ಮೇಲೆ ಟ್ಯಾಕ್ಸ್ ಜಾಸ್ತಿ ಮಾಡಿದ್ದಾರೆ. ಕುಡಿಯೋ ಜನ ಅಷ್ಟೇ ಜನ, ಟ್ಯಾಕ್ಸ್ ಜಾಸ್ತಿ ಮಾಡಿರೋದ್ರಿಂದ ಅದು 45,000ಕ್ಕೆ ಹೋಗುತ್ತೆ. ಟಾರ್ಗೆಟ್ ಪ್ರತಿ ಸ್ಟೇಟಲ್ಲೂ ಕೂಡ ನೀವು ಇಷ್ಟು ಮಾರಬೇಕು ಅಂತ ಟಾರ್ಗೆಟ್ ಮಾಡೇ ಮಾಡ್ತಾರೆ. ಇಂಥ ಸ್ಟೇಟಲ್ಲಿ ಟಾರ್ಗೆಟ್ ಇಲ್ಲ ಅಂತ ಹೇಳಕ್ಕೆ ಹೋಗ್ಬೇಡಿ. ಆದ್ದರಿಂದ ಅದು ಒಂದು ಕಲ್ಚರ್ ಆಗ್ಬಿಟ್ಟಿದೆ ಕುಡಿಯೋದು. ಅದನ್ನು ಲಿಮಿಟ್, ಅದನ್ನು ಇಂಗ್ಲೀಷಲ್ಲಿ ಒಂದು ಗಾದೆ ಹೇಳ್ತಾರೆ, poison in the hands of a wise man is a medicine, poison in the hands of a wrong man is a death ಅಂತ ಹೇಳಿ. ಹಂಗಾಯ್ತು ಕತೆ. ಆದ್ರಿಂದ ಕರ್ನಾಟಕ ಟಾರ್ಗೆಟ್ ಮಾಡಬೇಡಿ, ಫೈನ್. It's ಕುಡಿಯೋದು ಕಮ್ಮಿ ಮಾಡಬೇಕು, ಅದಕ್ಕೆ ಟೆಂಪರೆನ್ಸ್ ಬೋರ್ಡ್ ಇದೆ, ಎಲ್ಲ ರೀತಿಯ ಡಿ ಅಡಿಕ್ಷನ್ ಸೆಂಟರ್ಸ್ ಇದೆ.
ಇದಕ್ಕೆ ಲಿಖಿತ ಉತ್ತರ ನೀಡಿದ ಅಬಕಾರಿ ಸಚಿವ ಆರ್ಬಿ ತಿಮ್ಮಾಪುರ, ಮದ್ಯ ಸೇವನೆ ಮಾಡೋರಿಗೆ ಪ್ರತ್ಯೇಕವಾಗಿ ಅನುದಾನ ನೀಡಲು ಅಸಾಧ್ಯ, ಸಂಗ್ರಹವಾಗುವ ಹಣ ಆರೋಗ್ಯ ಇಲಾಖೆಗೆ ಹೋಗುತ್ತೆ, ಈಗಾಗಲೇ ಹಲವು ಆರೋಗ್ಯ ಯೋಜನೆಗಳಿವೆ ಅಂತ ಉತ್ತರಿಸಿದ್ದಾರೆ. ವಿಧಾನ ಪರಿಷತ್ನಲ್ಲಿ ಮೊದಲ ದಿನವೇ ಮದ್ಯ ಮಾರಾಟದಿಂದ ಸರ್ಕಾರಕ್ಕೆ ಬರ್ತಿರೋ ಆದಾಯ ಮತ್ತು ಮದ್ಯಪ್ರಿಯರ ಆರೋಗ್ಯದ ಬಗ್ಗೆ ಜಟಾಪಟಿ ಆಗಿದೆ. ವಿಧಾನಸಭೆಯಲ್ಲೂ ಇದು ಸದ್ದು ಮಾಡುತ್ತಾ ನೋಡಬೇಕು. Bureau report, TV9.